Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೇರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೇವಿ. ಇವತ್ತಿನ ವ್ಲಾಗ್ ಶುರು ಮಾಡ್ಕೊಂಡಿನಿ, ನೋಡುನಂತ ಇವತ್ತಿನ ಡೇ ಹೆಂಗೆಲ್ಲ ಹೋಗ್ತೈತಿ ಏನು ಅಂತ ಅಂತೇಳಿ. ಸ್ಕಿಪ್ ಮಾಡ್ಲಾರಂಗೆ ಎಂಡ್ವರೆಗೂ ನೋಡ್ರಿ. ಹೊಸಬ್ರು ನೋಡಾತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣಂತ. ಆ್ಯಕ್ಚುಲಿ ನಾನು ಸಾಧ್ಯ ಆದರೆ ಇವತ್ತಿನ ಕಂಪ್ಲೀಟ್ ರೊಟೀನ್ ಶೇರ್ ಮಾಡೋಕ್ಕೆ ಶುರು ಟ್ರೈ ಮಾಡ್ತೀನಿ. ನಾಳೆ ಅಥವಾ ನಾಡಿದ್ದು ಮಾರ್ನಿಂಗ್ ಟು ಈವ್ನಿಂಗ್ ನನ್ನ ರೊಟೀನ್ ಶೇರ್ ಮಾಡ್ತೀನಿ. ಭಾಳ ದಿನ ಆಯಿತು ನಾನು ಫುಲ್ ಡೇ ರೊಟೀನ್ ಶೂಟ್ ಮಾಡಿ, ಹಂಗಾಗಿ. ಆಮೇಲೆ ನನ್ನ ಸೊಸೆಯಂದಿರ ಜವಳ ಫಂಕ್ಷನ್ ಒಂದಿಷ್ಟು ಕ್ಲಿಪ್ಸನ್ನು ನಾನು ತೊಗೊಂಡೀನಿ ನಿಮ್ಮ ಜೊತೆಗೆ ಶೇರ್ ಮಾಡ್ಬೇಕಂತ. ಅವ್ರು ಹುಟ್ಟಿದಾಗ ಆಗಿರ್ಬೋದು, ಅವ್ರ ತೊಟ್ಟಲ ಶಾಸ್ತ್ರ ಆಗಿರ್ಬೋದು, ಎಲ್ಲನೂ ಶೇರ್ ಮಾಡೀನಿ. ಇದನ್ನು ಕೂಡ ಶೇರ್ ಮಾಡೋಣ, ಲೈಫ್ ಟೈಮ್ ಯೂಟ್ಯೂಬ್ನಾಗ ಇರಲಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ. ಹಾಗೆ ಅವತ್ತಿನ ದಿನ ಯಾವ ಯೂಟ್ಯೂಬರ್ ಬಂದಿದ್ರು ಆ ಫಂಕ್ಷನ್ಗೆ ಅಂತ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಂತ. ಸೊ ಬರ್ರಿ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಆಮೇಲೆ ಏನು ಭಾಳ ಜನ ಮತ್ತೆ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಕೇಳಿರಿ. ನಾನು ಜಾಸ್ತಿ ಏನು ಶೇರ್ ಮಾಡೋಕೆ ಹೋಗಿಲ್ಲ. ಯೂಟ್ಯೂಬ್ ಪೇಮೆಂಟ್ ತೊಗೊಂಡಿದ್ದು ಈಗನೂ ನೋಡೋಣ ಅಂತ ಇನ್ನೂ ಸ್ವಲ್ಪ ದಿನ ವೇಟ್ ಮಾಡಿರಿ, ಶೇರ್ ಮಾಡ್ತೀನಿ. ಸೊ ಬರ್ರಿ, ಇನ್ನೊಂದು video weight loss weight gain ಬಗ್ಗೆ ವಿಡಿಯೋ ಫುಲ್ಲು ವೈ Viral ಆಗೈತು. ಒನ್ ಮಂತ್ ಒಳಗೆ ಹನ್ನೆರಡು ಹದಿಮೂರು ಸಾವಿರ ಜನ ವಾಚ್ ಮಾಡಿರಿ. ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದಾವು. ಮೂರು ವರ್ಷದಿಂದನೇ ಆ ಥರ ವಿಡಿಯೋ ಮಾಡಿದ್ಯಾ ಅಂತ ನನಗೆ ಶಾಕ್ ಅನಿಸ್ತೈತಿ, ಶಾಕ್ ಆಗ್ತೈತಿ. ಯಾಕಂದ್ರೆ ಈಗ ಎಷ್ಟು ಕಾನ್ಸಿಯಸ್ ಆಗ್ಯಾರ ಅಂತಂದ್ರೆ ವೇಟ್ ಲಾಸ್ ಬಗ್ಗೆ ಅಥವಾ ವೇಟ್ ಗೇನ್ ಬಗ್ಗೆ, ಹೆಲ್ತ್ ಚೆನ್ನಾಗಿ ಇಟ್ಕೊಳ್ಳೋದ್ರ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ಜನ ಭಾಳ ಕಾನ್ಸಿಯಸ್ ಆಗಿ ತಿಳ್ಕೊತಾರೆ. ಸೊ ಹಂಗಾಗಿ ಚಲೋ ಅನಿಸ್ತದೆ ನನಗೂ ಈ ಥರ ವಿಷಯಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ. ಆಮೇಲೆ weight gain, weight loss, so weight loss ನಾನು ಒಂದು ಹದಿಮೂರುವರೆ ಹದಿನಾಲ್ಕು ಕೆ ಜಿವರೆಗೂ ವೇಟ್ ಲಾಸ್ ಮಾಡಿಕೊಂಡೆ ಈ ಒಂದು ಫೋರ್ ಫೈವ್ ಮಂತ್ಸ್ ಒಳಗೆ. ಆ ಜರ್ನಿ ಶೇರ್ ಮಾಡೋಕ್ಕಾಗಲೇ ಇಲ್ಲ. ಅದ್ರ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇತ್ತು ಅಂದ್ರೆ ನನ್ನ Manjushri general and kitchen YouTube channel ಬಿಟ್ಟು ಇನ್ನೊಂದು ಮಂಜುಶ್ರೀ ಒನ್ ಫೋರ್ ತ್ರೀ ಅಂತ ಇನ್ಸ್ಟಾ I D ಐತಿ, ಅಲ್ಲಿ ನೀವು ಡಿ ಎಮ್ ಮಾಡ್ಬೋದು. ನಾ ನನ್ನ ವೇಟ್ ಲಾಸ್ ಜರ್ನಿ ಬಗ್ಗೆ ತಿಳ್ಕೊಳ್ಬೋದು. ಸೊ ಪಟ ಪಟ ಅಂತ ಅಲ್ಲಿನೂ ಫಾಲೋ ಮಾಡಿ ಡಿ ಎಮ್ ಮಾಡಿರಿ.
ಇವತ್ತು ನಾನು ಜೋಳದ ಅಂಬಲಿ ಮಾಡೀನಿ. ರಾಗಿ ಅಂಬಲಿ ನಿಮ್ಮ ಜೊತೆಗೆ ಕಂಪ್ಲೀಟಾಗಿ ಶೇರ್ ಮಾಡೀನಿ ರೆಸಿಪಿ. ಎಂಡ್ ಸ್ಕ್ರೀನ್ ಒಳಗೆ ನಾನು ಲಿಂಕ್ ಕೊಟ್ಟಿರ್ತೇನೆ ಅಂತ ಚೆಕ್ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಎಲ್ದಿ ರೆಸಿಪಿ ಇದು. ಲಂಚ್ ಬಾಕ್ಸ್ ಜೊತೆಗೆ ಹಸ್ಬೆಂಡಿಗೆ ನಾನು ಜೋಳದ ನುಚ್ಚಿಂದು ಅಥವಾ ಈ ರೀತಿ ಜೋಳದ ಅಂಬಲಿ, ರಾಗಿ ಅಂಬಲಿ ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸಷ್ಟು ಕೊಟ್ಟು ಕಳಿಸಿರ್ತೀನಿ. ಸ್ವಲ್ಪ ದೇಹನ ತಂಪಾಗಿಡುತ್ತೆ, ಸ್ವಲ್ಪ ಜರ್ನಿ ಎಲ್ಲ ಮಾಡ್ತಿರ್ತಾರಲ್ಲ, ಸೊ ಇಂಥದ್ದೆಲ್ಲ ಅವರಿಗೆ ಮ್ಯಾನೇಜ್ ಮಾಡುತ್ತೆ ಫುಡ್ ಅಂತಲೇ ಹೇಳ್ಬೋದು. ಇವತ್ತು ನಾನು ಇದನ್ನು ಮಾಡೀನಿ. ಕೇಳಿದ್ರೆ ನೆಕ್ಸ್ಟ್ ನಾನು ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಂತ.
ಅಡುಗೆ ಕೆಲಸ ಎಲ್ಲ ಆಯಿತು, ನಂದು ಊಟನೂ ಆಗೈತಿ. ಬಟ್ಟೆ ವಾಶ್ಗೆ ಹಾಕಿ ನಾನು
ಊಟನೂ ಮುಗಿಸ್ಕೊಂಡೆ. ಸ್ವಲ್ಪ ಸ್ಟೀಮ್ ಜಾಸ್ತಿನೇ ಇಟ್ಟಿದ್ದೆ, ಯಾಕಂದ್ರೆ ಸ್ವಲ್ಪ ಗಾಳಿಗೆ ಹಾಕಿದ ಕೂಡಲೇ ಒಣಗಿ ಬಿಡ್ತಾವೆ. ಮಳೆಗಾಲ ಮುಗಿತನ ಸ್ವಲ್ಪ ಬಟ್ಟೆ ಒಣಗೋದು ಕಷ್ಟ, ಹಂಗಾಗಿ ಸ್ವಲ್ಪ ಜಾಸ್ತಿ ಸ್ಟೀಮ್ ಇಟ್ವಿ ಅಂದ್ರೆ ಚಲೋ ಒಣಗ್ತಾವೆ ಬಟ್ಟೆ. ನೋಡ್ರಿ ಮಳೆನೂ ಸ್ಟಾರ್ಟ್ ಆಗಿಬಿಟ್ಟೈತೆ ಆಲ್ರೆಡಿ. ಈ ಮಳೆಗಾಲ ಮುಗೀತನೂ ಹಿಂಗೆ ಇರ್ತೈತಿ ವಾತಾವರಣ. ಆದರೂ ಈ ಕ್ಲೈಮೇಟ್ ಚಲೋ ಅನಿಸ್ತೈತಿ ಒಂದೊಂದು ಸಲ. Smile please, smile please. ಅವರಿದ್ರೆ ನಮಗೆ ಟೆನ್ಷನ್.
ಅಲ್ಲಿ ಹಾರ ತಂದಿದ್ದೀವಿ, ಹಾಕ್ಬೋದು.
ಮೂರು ಸಲ ಆಗ್ತದ.
ಮೊದಲೇ
ಹ್ಞೂ ಹ್ಞೂ ಹೌದಿಲ್ರಿ. ಹ್ಞೂ ನೋಡ್ರಿ ನಿಮ್ಮ ವಯಸ್ಸು ಹೆಂಗಾಗ್ಲಿ ಇದು. ಹಾಂ, ಬಸವಣ್ಣಪ್ಪ ಮೈಯಾಗ ಬಂದ. ಶಿವ ಶಿವ
ಆಕೆಗೆ ಅಂಜಿಕೆ ಬಂದೈತಿ.
ಎಷ್ಟು ಕಣ್ಣು ಬಿಡಪ್ಪ. ಯಾರು? ಹ್ಞೂ, ಆಕಿ ನೋಡ್ತಾಳ ಅಳ್ಳಾಡತ್ತಲ್ಲ ತಾಳಂಗಲ್ಲ ಪಾಪ.
ಆಕೆ ಹೆಂಗೆ ನೋಡತ್ತ ಅವಳಿಗೆ?
ಹ್ಞೂ, ಭಾಳ ಸಂಭಾಯ್ತದ ಆಕಿ. ಇಲ್ಲ, ಆಕಿ ಹರಿದಾರ ಇದಾಗ್ತದೆ. ಜರ ಹರಿದಾರಿಗೆ ಇದು ಮಾಡ್ತಾಳ. ಹ್ಞೂ ಆಕಿ ದೇಶ ಈಗ ಗುರುಗಳ ಅನ್ಕೊಂಡಿರ್ತಾರ ಚಿತ್ರಗಳು.
ಕೆಲವೊಂದು ಕ್ಲಿಪ್ಸನ್ನು ನಾನು ನ್ಯಾಚುರಲಾಗಿ ಹಾಕೀನಿ, ಯಾಕಂದ್ರೆ ನನಗೆ ಅವರಿಬ್ಬರು ವಾಯ್ಸ್ ಅಂದ್ರೆ ಅಷ್ಟು ಇಷ್ಟ ಕೇಳೋಕೆ, ಹಂಗಾಗಿ ಸೊ ನ್ಯಾಚುರಲಾಗೆ ಆ್ಯಡ್ ಮಾಡೀನಿ. ಹಾಗೆ ನಾನು ಸುಷ್ಮಾ ಕಿಚನ್ ಆ್ಯಂಡ್ ವ್ಲಾಗ್ಸ್ ಅವ್ರನ್ನೂ ಕೂಡ ಇನ್ವೈಟ್ ಮಾಡಿದ್ದೆ. ಯೂಟ್ಯೂಬ್ ಚಾನಲ್ ನೇಮನ್ನೇ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ನಾನು. ಅವ್ರ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಅವರು ಒಳ್ಳೆ ಒಳ್ಳೆ ಕಂಟೆಂಟ್ ಎಲ್ಲ ಕೊಡ್ತಿರ್ತಾರೆ. ಅವ್ರನ್ನೂ ಬರ್ರಿ ಅಂತ ಕರೆದಿದ್ದೆ. ಸೊ ಬಂದರು, ಭಾಳ ಖುಷಿ ಆಯಿತು ನನಗಂತೂ.
ನಿಜವಾಗ್ಲೂ ಅವ್ರು ಬಂದು ಹೋದ್ಮೇಲೆ ಇನ್ನೂ ಬಾಂಡಿಂಗ್ ಜಾಸ್ತಿನೇ ಆಗೈತೆ ಅಂತಲೇ ಹೇಳ್ಬೋದು ನಮ್ಮಲ್ಲಿ. ಹಾಗೆ ನನ್ನ ಅಕ್ಕ, ನನ್ನ ಫ್ರೆಂಡ್ ಎಲ್ಲ ಅಂತಲೇ ಹೇಳ್ಬೋದು. ಸುವರ್ಣ ಸೂಪರ್ ಸ್ಟಾರಿಗೆ ಕರ್ಕೊಂಡು ಹೋಗಿದ್ದೆ ಅಲ್ಲ, ಅವರು ಕೂಡ ಅವ್ರನ್ನೂ ಇನ್ವೈಟ್ ಮಾಡಿದ್ದೆ. ಇಷ್ಟೇ ಮನೆಯವರಿದ್ವಿ, ಜಾಸ್ತಿ ಯಾರನ್ನೂ ಹೋಗಿದ್ದಿಲ್ಲ. ಯಾಕಂದ್ರೆ ಟೂ ತ್ರೀ ಅವರ್ಸ್ ಜರ್ನಿ ಆಗ್ತದೆ ನಮ್ಮೂರಿಂದ. ಹಾಗಾಗಿ ನಮ್ಮ ಮನೆಯವರಷ್ಟೇ ಹೋಗಿದ್ವಿ. ಅವರೆಲ್ಲ ಅಲ್ಲಿ ಸ್ವಲ್ಪ ನಿಯರ್ ಆಗೋದ್ರಿಂದ ಅವ್ರನ್ನೂ ಕೂಡ ಇನ್ವೈಟ್ ಮಾಡಿದ್ದೆ. ಅದಕ್ಕೆ ಅವರು ಇಲ್ಲ ಅನ್ ಅಂದೇನೆ ಬಂದಿದ್ದರು. ಭಾಳ ಖುಷಿ ಆಯಿತು. ಸೊ ಮತ್ತೊಮ್ಮೆ ನೋಡ್ಬೋದು ಅವರನ್ನು ಇಲ್ಲಿ. ನನ್ನ ಫಾಲೋವರ್ಸ್ ಯಾರಾದರೂ ಇವರ ಚಾನಲನ್ನು ಫಾಲೋ ಮಾಡಾತಿದ್ರೆ ಆಲ್ರೆಡಿ ಅಂದ್ರೆ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಇವ್ರನ್ನೂ ಕೂಡ ಫಾಲೋ ಮಾಡಾತಿದ್ರಿ, ಸಬ್ಸ್ಕ್ರೈಬರ್ಸ್ ಆಗಿದ್ರಿ ಅಂದ್ರೆ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಖುಷಿ ಅನ್ನಿಸ್ತೈತಿ ಅವ್ರಿಗೂ ಕೂಡ, ನನಗೂ ಕೂಡ, ಇಬ್ರಿಗೂ ಖುಷಿ ಅನಿಸ್ತೈತಿ. ಇವ್ರನ್ನೂ ನಾನು ತೋರಿಸೀನಿ, ಹಳೆಯ ವ್ಲಾಗ್ಸ್ಗಳಾಗೂ ಅದಾರ, ಮತ್ತು ಸುವರ್ಣ ಸೂಪರ್ ಸ್ಟಾರ್ ಶೋನಲ್ಲೂ ಅದಾರ. ನಾನು ಆಗಲೇ ಹೇಳ್ದಂಗೆ ಫ್ರೆಂಡು ಅನ್ಬೋದು, ಅಕ್ಕನೂ ಅನ್ಬೋದು, ಎಲ್ಲನೂ ಅನ್ಬೋದು. ಸೊ ಇನ್ನೂ ಎಲ್ಲ ಫಂಕ್ಷನ್ ಅಂದ್ರೆ ಜವಳ ತೆಗೆದಾದ್ಮೇಲೆ ಅವ್ರಿಗೂ ಕೂಡ ಬಟ್ಟೆ, ಮಕ್ಕಳಿಗೆ ಬಟ್ಟೆ ಮಾಡಿ ಈಗ ಅಪ್ಪಾಜಿ ಅಮ್ಮನಿಗೂ ಬಟ್ಟೆ ಮಾಡತ್ತಾರ. ಬಟ್ಟೆ ಮಾಡಿ ಆದಮೇಲೆ ಈಗ ಮಡಿಲಕ್ಕಿನೂ ತುಂಬಾಕತ್ತಾರ, ಅಂದ್ರೆ ಉಡಿ ತುಂಬೋದು ಅಂತ ಹೇಳ್ತಾರಲ್ಲ ಹಂಗೆ. ಸೊ ಇನ್ನೊಂದೇನಂದ್ರೆ ತೊಟ್ಟಲ್ ತೊಟ್ಟಲ್ ಕಾರ್ಯಕ್ರಮದಲ್ಲಿನೂ ಹಾಕೋರು ಬಂಗಾರ ಬೆಳ್ಳಿ ಹಾಕ್ತಾರೆ, ಮತ್ತು ಈಗ ಜವಳ ಫಂಕ್ಷನಲ್ಲೂ ಹಾಕೋರು ಹಾಕ್ತಾರೆ. ನಾನು ತೊಟ್ಟಲು ಪ ತೊಟ್ಟಲ್ದಾಗ ಹಾಕೋ ಟೈಮಿಗೆ ಅಂದ್ರೆ ನಾಮಕರಣ ಫಂಕ್ಷನ್ಗೆ ಗೋಲ್ಡ್ ತೊಗೊಂಡೋಗಿದ್ದೆ. ಮೊನ್ನೆ ಮತ್ತು ಅತ್ತೆ ಅವರೆಲ್ಲ ಊರಿಂದ ಬಂದಾಗ ಅವರು ಬೆಳ್ಳಿ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದರು ಪಾಪುಗೆ ಇಬ್ರಿಗೂ. ಹಾಗಾಗಿ ನಾನು ಈ ಸಲ ಬಟ್ಟೆಗಷ್ಟೇ ದುಡ್ಡು ಕೊಟ್ಟೆ, ಉಳ್ಕಿದವರೆಲ್ಲ ಬಟ್ಟೆ ಮಾಡಿದರು. ಇದು ಹಳೆ ಕಾಲದಿಂದ ಬಂದಿರೋ ಪದ್ಧತಿ, ಬಟ್ಟೆ ಮಾಡೋದು, ಆಯೇರಿ ಮಾಡೋದು ಅಂತ ಹೇಳ್ತಾರಲ್ಲ, ಹಳೆಯ ಕಾಲದಿಂದ ಬಂದಿದ್ದು ಮಾಡಲೇಬೇಕು, ಇದು ಬಿಡೋಕೆ ಬರಲ್ಲ. ಸೊ ಅಕ್ಕಂದರು ಎಲ್ಲ ಬಟ್ಟೆ ತೊಗೊಂಬಂದಿದ್ರು, ನಾನೊಬ್ಬಳು ದುಡ್ಡು ಕೊಟ್ಟೆ, ಏನಾದರೂ ಬೇಕಾದಾಗ ತೊಗೊಂಡು ತೊಗೊಳ್ಳಿ ಅಂತೇಳಿ. ಎಲ್ಲರೂ ಒಟ್ಟಿಗೆ ಬಟ್ಟೆ ಮಾಡೋದು ಪ್ರತಿ ಸಲನೂ ಹಂಗೆ ಆಗುತ್ತೆ, ಹಂಗಾಗಿ ಈ ಸಲ ಸ್ವಲ್ಪ ಚೇಂಜ್ ಇರಲಿ ಅಂತೇಳಿ. ಹಾಗೇ ಅಮ್ಮನ ಮನೆ ಕಡೆಯಿಂದನೂ ಎಲ್ಲರಿಗೂ ರಿಟರ್ನ್ ಗಿಫ್ಟ್ ಅಂತೇಳಿ ಜೋಡಿ ಬಟ್ಟೆನೇ ಮಾಡ್ತಾರೆ ಯಾವಾಗಲೂ, ಏನೇ ಫಂಕ್ಷನ್ಸ್ ಆದ್ರೂ. ಹೊರಗಡೆ ಟೆಂಪಲ್ ಹೊರಗಡೆ ವ್ಯೂ ನೋಡ್ಬೋದು, ಸ್ವಲ್ಪ ಕ್ಲಿಪ್ಸ್ ಹಿಂದೆ ಮುಂದೆ ಆಗ್ಯಾವು. ಇಷ್ಟು ಮಸ್ತ್ ಐತೆ ಅಂದ್ರೆ ಪ್ರಶಾಂತ ಐತಿ ನಿಜವಾಗ್ಲೂ. ಜಾತ್ರೆನೂ ಅಷ್ಟೇ ಸೂಪರಾಗಿ ಆಗ್ತೈತಿ. ಗೆಸ್ ಮಾಡಿರಿ ಯಾವ ಟೆಂಪಲ್ ಅಂತೇಳಿ. ಇಲ್ಲಿರೋರು ಮಾತ್ರ ನಿಜವಾಗ್ಲೂ ಈ ಟೆಂಪಲ್ ಪುಣ್ಯನೇ ಮಾಡಿರ್ತಾರಂತಲೇ ಹೇಳ್ಬೋದು. ಹೋಗ್ಬೋದು, ಪ್ರಶಾಂತ್ ಇರುತ್ತೆ. ಈವ್ನಿಂಗ್ ಟೈಮ್ಗೆಲ್ಲ ಚಲೋ ಅನಿಸ್ತೈತಿ ಹೋಗಿ ಕುಂದ್ರಾಕ ಅದು. ಆಮೇಲೆ ಟೆರಸ್ ಮೇಲೆ ಅಂತೂ ಕರಿಬೇವು, ಮೆಂತೆ, ಪುದೀನ ಎಲ್ಲ ಬೆಳೀತಾರೆ. ಅದೊಂದು ಸ್ವಲ್ಪ ಅಮ್ಮ ಬರಬೇಕಾದ್ರೆ ಕೊಟ್ಟು ಕಳಿಸೋ ರೂಢಿ. ಆಮೇಲೆ ಊರಿಗೆ ಹೊರಟಿವಿ ನಾವು. ಇಲ್ಲಿ ಒಂದಿಷ್ಟು ಫೋಟೋ ವಿಡಿಯೋಸನ್ನು ಇಲ್ಲಿ ಕೊಲ್ಯಾಜ್ ಮಾಡಿನೂ ಹಾಕಿನಿ, ನೋಡ್ಬೋದು. ಎಲ್ಲರ ಫೋಟೋಸ್ ಇಲ್ಲಿ ಸಿಗ್ತಾವೆ ನೋಡೋಕೆ. ಸಿಂಪಲ್ ಫಂಕ್ಷನು, ಚಿಕ್ಕ ಫಂಕ್ಷನ್ ಆದರೂ ಚೊಕ್ಕಾಗಿ ಆಯ್ತು ಅಂತಲೇ ಹೇಳ್ಬೋದು. ಇನ್ನು ಕೆ ಊಟ ಕ್ಯಾಂಟ್ರೀನ್ಗೆ ಹೇಳಿದ್ವಿ, ಹೋಳಿಗೆ ಊಟ ಅವರು ಕರೆಕ್ಟ್ ಟೈಮಿಗೆಲ್ಲ ತಂದು ಕೊಟ್ಟರು. ಊಟ ಏನೋ ಚಲೋ ಆಯ್ತು.
ಎಲ್ಲನೂ ಒಟ್ಟಿನಲ್ಲಿ ಖುಷಿ ಖುಷಿಯಾಗಿ ಫಂಕ್ಷನ್ ಮಾಡಿ ಎಲ್ಲರೂ ಊರಿಗೆ ಹೊರಟಿವಿ. ಈ ಸುಷ್ಮಾ ಅವ್ರು ಬಂದಿದ್ದು, ರಾಜು ಅಕ್ಕ ಬಂದಿದ್ದು ಮತ್ತು ನನಗೆ ಎಕ್ಸ್ಟ್ರಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಇಷ್ಟೇ ಮಂದಿ ಅಂದರೆ ಇಷ್ಟು ಜನ ಅದೀವಿ, ಇನ್ನು ಎಲ್ಲರನ್ನೂ ಕರ್ಕೊಂಡು ಹೋದ್ರೆ ಸಿಕ್ಕಾಪಟ್ಟೆ ಒಂದು ಮೂರ್ನಾಲ್ಕು ಟ್ರ್ಯಾಕ್ಸ್ ಆಗಿಬಿಡುತ್ತೆ. ಸಣ್ಣ ಪುಟ್ಟ ಫಂಕ್ಷನ್ ಮಾಡಿದರೂ ಅಷ್ಟೇ, ಮನೆಯವ್ರಂದ್ರೇ ಸಿಕ್ಕಾಪಟ್ಟೆ ಜನ ಆಗ್ತೀವಿ. ಇದಿಷ್ಟು ಸುಮ್ಮನೆ ಬೆರಳೆಣಿಕೆ ಅಷ್ಟು ನಾವು. ಇನ್ನು ಈ ವಿಡಿಯೋದಲ್ಲಿ ಭಾಳ ಜನನ ನಾನು ತೊಗೊಂಡಿಲ್ಲ ಅಂತಲೇ. ಮಾಮ ಬಂದಿದ್ದರು, ಮಾಮನಂತರೂ ತೊಗೊಂಡಿಲ್ಲ.
ಹೇಳ್ಬೋದು.
ಆಮೇಲೆ ನನ್ನ ಹಸ್ಬೆಂಡು ಮುಂಚೆಯಿಂದನೂ ನಿಮಗೆ ಗೊತ್ತು ಅವ್ರ ವಿಡಿಯೋದಲ್ಲಿ ಬರಲ್ಲ ಅಂತ. ಇನ್ನು ರಾಜು ಅಕ್ಕನ ಹಸ್ಬೆಂಡು ಅವರೆಲ್ಲ ಒಟ್ಟಿಗೆ ಇರೋದ್ರಿಂದ ನಾನು ಅವ್ರನ್ನೂ ಕೂಡ ಇದು ಈ ವ್ಲಾಗಲ್ಲಿ ತೊಗೊಂಡಿಲ್ಲ. ಮಾಮನ ಮಗ ಆಗಿರ್ಬೋದು. ಸ್ವಲ್ಪ ಜನ ಇಷ್ಟ ಇರೋರಿಗೆ ನಾನು ಆ್ಯಡ್ ಮಾಡಿರ್ತೀನಿ. ಫೋರ್ಸೆಬಲ್ ಯಾರನ್ನೂ ಕರಿಬಾರ್ದು, ಪಾಪ ಅವ್ರಿಗೆ ಅದು ಇಷ್ಟ ಇಲ್ಲ ಅಂದಮೇಲೆ ನಾವು ಒತ್ತಾಯವಾಗಿ ಮಾಡಬಾರ್ದಲ್ಲ. ಹಾಗಾಗಿ ಇನ್ನು ನಾಮಕರಣ ಫಂಕ್ಷನ್ ಭಾಳ ಗ್ರ್ಯಾಂಡಾಗಿ ಮಾಡಿದ್ವಿ. ಆ ವಿಡಿಯೋನ ಎಂಡ್ ಸ್ಕ್ರೀನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಿ ಎಂಜಾಯ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಒಂದಿಗೆ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರೂ ಖುಷಿಯಾಗಿ.
ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿವೆ. ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ ಹಾಡಿದೆ, ಆಡದೆ ಉಳಿದಿಹ ಮಾತು ನೂರಿವೆ. ಜೀವ ಜೀವ ಸೇರಲು ಮಾತು ಏತಕ್ಕೆ, ಜೀವ ಜೀವ ಸೇರಲು ಮಾತು ಏತಕ್ಕೆ, ಒಲವಿನ ಕಾವ್ಯಕ್ಕೆ.